ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. India versus Sri Lanka ನಡುವಿನ ಸರಣಿಯ ವೇಳಾಪಟ್ಟಿ ಸ್ಥಳದಲ್ಲಿ ಆಯಿತು ದೊಡ್ಡ ಬದಲಾವಣೆ. ಇಲ್ಲಿದೆ ಸಂಪೂರ್ಣ ಮಾಹಿತಿ. ಇನ್ನು ಈ ಸುದ್ದಿ ಡೀಟೇಲ್ಸನ್ನು ಕಂಪ್ಲೀಟ್ ಆಗಿ ವಿಡಿಯೋದಲ್ಲಿ ಹೇಳಿಕೊಡ್ತಾ ಬರ್ತೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡ ಸಬ್ಸ್ಕ್ರೈಬ್ ಆಗಿ. ಹಾಗೆ ನೀವು ಟೀಮ್ ಇಂಡಿಯಾದ ಅಭಿಮಾನಿಗಳಾಗಿ ಈ ಒಂದು ವಿಡಿಯೋ ನೋಡುತ್ತದಲ್ಲಿ ದಯವಿಟ್ಟು ತಪ್ಪದೆ ಒಂದು ಲೈಕ್ ಮಾಡಿ. ಟೀಮ್ ಇಂಡಿಯಾ ಸದ್ಯಕ್ಕೆ ಜಿಂಬಾಬ್ವೆ ಪ್ರವಾಸದಲ್ಲಿದೆ. ಇದಾದ ಬಳಿಕ ಶ್ರೀಲಂಕಾ ಟೂರ್ ಕೂಡ ಮಾಡ್ತಾ ಇದೆ. ಆದರೆ ಈಗಾಗಲೇ ಇದರ ಒಂದು ವೇಳಾಪಟ್ಟಿ ಕೂಡ ಇಲ್ಲಿ ಬಿಡುಗಡೆಯಾಗಿತ್ತು. ಬಟ್ ಅದೇ ಥರ ಈಗ ಸಂಪೂರ್ಣ ಪ್ಲೇಸ್ ಕೂಡ ಇಲ್ಲಿ ಅನೌನ್ಸ್ ಆಗಿದೆ. ಅಂದರೆ ಟೀಮ್ ಇಂಡಿಯಾ ಇಲ್ಲಿ ಶ್ರೀಲಂಕಾ ವಿರುದ್ಧ ಮೊದಲಿಗೆ ಮೂರು ಟಿ ಟ್ವೆಂಟಿ ಪಂದ್ಯ ಆಡುತ್ತೆ. ಇನ್ನು ಮೊದಲ ಟಿ ಟ್ವೆಂಟಿ ಪಂದ್ಯ ಟ್ವೆಂಟಿ ಸಿಕ್ಸ್ತ್ ಜುಲೈಗೆ ನಡೆದರೆ, ಅಂದರೆ ಅದು ಪಲ್ಲೆಕೆಲೆಯಲ್ಲಿ ಆರಂಭ ಆಗಲಿದೆ. ಇನ್ನು ಸೆಕೆಂಡ್ ಟಿ ಟ್ವೆಂಟಿ ಪಂದ್ಯ ಟ್ವೆಂಟಿ ಸೆವೆಂತ್ಗೆ, ಅದು ಕೂಡ ಪಲ್ಲೆಕೆಲೆಯಲ್ಲಿ ಆರಂಭ ಆದರೆ, ಥರ್ಡ್ ಟಿ ಟ್ವೆಂಟಿ ಪಂದ್ಯ ಟ್ವೆಂಟಿ ನೈನ್ತ್ ಜುಲೈ ಜುಲೈಗೆ ಅದು ಕೂಡ ಪಲ್ಲೆಕೆಲೆ ಇಲ್ಲಿ ಆರಂಭ ಆಗ್ತಿದೆ. ಅಂದರೆ ಒಟ್ಟಾರೆಯಾಗಿ ಮೂರು ಟಿ ಟ್ವೆಂಟಿ ಪಂದ್ಯಗಳು ಒಂದೇ ಸ್ಟೇಡಿಯಮಲ್ಲಿ ನಡೀತದೆ. ಅದು ಪಲ್ಲಕೆಲೆ ಅಂತಲೇ ಹೇಳ್ಬೋದು. ಅದೇ ಥರ ಮೂರು ಒಡಿಐ ಪಂದ್ಯಗಳು ಕೂಡ ಇಲ್ಲಿ ನಮ್ಮ ಟೀಮ್ ಇಂಡಿಯಾ ಆಡ್ತಾ ಇದೆ. ಇನ್ನು ಮೊದಲ ಒಡಿಐ ಪಂದ್ಯ ಆಗಸ್ಟ್ ಒಂದಿಗೆ ಸ್ಟಾರ್ಟ್ ಆದರೆ ಅದು ಕೊಲಂಬೋದಲ್ಲಿ ನಡೆದರೆ, ಇನ್ನು ಸೆಕೆಂಡ್ ಒಡಿಐ ಪಂದ್ಯ ಫೋರ್ತ್ ಆಗಸ್ಟ್ಗೆ ಅದು ಕೂಡ ಕೊಲಂಬೋದಲ್ಲಿ ನಡೀತದೆ. ಥರ್ಡ್ ಒಡಿಐ ಪಂದ್ಯ ಸೆವೆಂತ್ ಆಗಸ್ಟ್ಗೆ ಕೊಲಂಬೋದಲ್ಲಿ ಆರಂಭ ಆಗಲಿದೆ. ಅಂದರೆ ಮೂರು ಒಡಿಐ ಪಂದ್ಯಗಳು ಒಂದೇ ಸ್ಟೇಡಿಯಮಲ್ಲಿ ನಡೀತದೆ. ಅಂದರೆ ಕೊಲಂಬೋ ಅಂತ ಹೇಳ್ಬೋದು. ಅಂದರೆ ಇಲ್ಲಿ ಟಿ ಟ್ವೆಂಟಿ ಮತ್ತು ಒಡಿಐ ಸೇರಿ ಪಲ್ಲಕೆಲೆ ಮತ್ತು ಕೊಲಂಬೋ ಸ್ಟೇಡಿಯಂದಲ್ಲಿ ನಡೀತದೆ. ಇದು ಏನಪ್ಪ ಅಂದರೆ ಕಂಪ್ಲೀಟ್ ಶೆಡ್ಯೂಲ್ ಅಂತ ಹೇಳ್ಬೋದು. ವಿಡಿಯೋ ಇಷ್ಟ ಆದರೆ ನಮ್ಮ ಚಾನಲ್ಗೆ ಕಮೆಂಟ್ ಮಾಡಿ. Thank you.